ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, ಹೇಗಿದ್ರೆ ಎಲ್ಲರೂ? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರುನಾಡು Tumkur ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel Mr360 Travel. ಓ ಇವತ್ತೊಳ್ಳೆ ಸಕ್ಕತ್ತಾಗಿತ್ತು ಗುರು, ಕ್ಲೈಮೇಟ್ ಒಳ್ಳೆ ಮಸ್ತು ಆಸಮ್. ಬಟ್ ಆದರೆ ಇವತ್ತು ನಾನು ಹೋಗ್ತಾ ಇರೋ ಪ್ಲೇಸ್ ಬಂದ್ಬಿಟ್ಟು ಶಿವಗಂಗೆ ಅಂತಂತೀರಾ? ಅಲ್ಲ,
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಶಿವಗಂಗೆಯಿಂದ ಸುಮಾರು 51-52 ಕಿಲೋಮೀಟರ್ ದೂರದಲ್ಲಿರುವಂಥ kunigal ಬಿಟ್ಟು ಆಚೆ ಹೋಗ್ತಾ ಇದ್ದೀನಿ. ಆ ಒಂದು ಪ್ಲೇಸಿಗೆ ಹೋಗ್ತಾ ಹೋಗ್ತಾ ಆ ಪ್ಲೇಸ್ ಬಗ್ಗೆ ಮಾತಾಡೋಣ. ಸೊ ಪ್ಲೇಸ್ ಅಂತೂ ಸಕ್ಕತ್ತಾಗಿದೆ ಇವತ್ತಂತೂ. ಟ್ರೆಕ್ಕಿಂಗ್ ಮಾಡೋಕ್ಕಂತೂ ಶಿವಗಂಗೆ ಬೆಟ್ಟ ಅಂತೂ ಸೂಪರಾಗಿ ಕಾಣುತ್ತೆ ಗುರು. ನೋಡಿ ಯಾವ ಥರ ಫುಲ್ಲು ಫಾಗ್ ತುಂಬ್ಕೊಂಡು ಕುಂತಿದೆ ಬೆಟ್ಟ ಗುಡ್ಡಗಳ ನಡುವೆ. ವಾವ್, ಮೋಡ ಅಂತೂ ಇವತ್ತು ಸೈಕಾಗಿದೆ, ವೆದರ್ ಅಂತೂ ತಂಪಾಗಿದೆ, ಮಳೆ ಸಣ್ಣಗೆ ಬೀಳ್ತಾ ಇದೆ. ನಿಮಗೆ ಹೇಳ್ತಿದ್ನಲ್ಲ, ನೆಕ್ಸ್ಟ್ ರೈಡಲ್ಲಿ ಗ್ಯಾರಂಟಿ ಹೆಲ್ಮೆಟ್ ಯೂಸ್ ಮಾಡೇ ಮಾಡ್ತೀನಿ ಅಂತ. ಹಾಗೆ ಹ್ಯಾಂಡ್ ಗ್ಲೌಸು ಹಾಕೊಂಡಿನಿ, ಮತ್ತು ವಿತ್ ಹೆಲ್ಮೆಟಲ್ಲೂ ಹೋಗ್ತಾ ಇದೀನಿ. ಒಂದಿನ ಬಿಸಿಲು, ಒಂದಿನ ಮೋಡ ಮುಚ್ಕೊಂಡಿರುತ್ತೆ ವಾತಾವರಣ. ಬೆಳಗ್ಗೆನೆ ಈ ಥರ ಮೋಡ ಮುಚ್ಕೊಂಡ್ಬಿಟ್ರೆ ಒಂಥರ ಮಂಕು ಬಡ್ದಂಗೆ ಆಗ್ಬಿಡುತ್ತೆ. ನಾನು ಹೋಗ್ತಿರೋ ಪ್ಲೇಸು ಒಂದು ಬೆಟ್ಟದ ಥರ ಅಂತೂ ಅಲ್ಲ, ಬಟ್ ಆದರೆ ಒಂದು ಬೈಕ್ ರೈಡ್ ಮಾಡಿ ತುಂಬ ದಿನ ಆಗ್ಬಿಟ್ಟಿತ್ತು. ಸೊ kunigal ರೋಡಲ್ಲಿ ಗೊತ್ತಲ್ಲ ಹೆಂಗಿದೆ ರೋಡದು, ಆರಾಮ ಪೀಸ್ಫುಲ್ಲಾಗಿ ಈ ವೆದರಲ್ಲಿ ಹೋಗ್ಬೋದು. ಸೊ ಈ ವಿಡಿಯೋ ಅಂತೂ ಮಸ್ತಾಗಿರುತ್ತೆ, ಯಾಕೆಂದರೆ ವಾತಾವರಣನೂ ಅಷ್ಟೇ ಆಸಮ್ ಆಗಿದೆ. ಆಪತ್ ಬಂದವರೇ, ಈ kunigal ರಸ್ತೆಯಲ್ಲಿ ಬೈಕ್ ಓಡಿಸ್ಕೊಂಡು ಹೋಗೋದಿದೆಯಲ್ಲ, that's awesome. ಮುಂದೆ ಸಖತ್ತಾಗಿರುತ್ತೆ ಫೀಲ್ ಅಂತೂ ಈ ರೋಡಲ್ಲಿ ಹೋಗ್ಬೇಕು ಅಂದರೆ. ನಾನಿವತ್ತು ಸಣ್ಣದಾಗಿ ಮಳೆ ಬರುತ್ತೆ ಅಂತ ಅಂದ್ಕೊಂಡೆ, ಬಟ್ ವಾತಾವರಣ ಚೇಂಜಸ್ ಆಗ್ತಾ ಇದೆ ಗುರು. ಮೋಡಗಳು ಒಂದ್ ಕಡೆ ನಿಲ್ತಾ ಇಲ್ಲ, ಮಳೆನೂ ಬರ್ತಾ ಇಲ್ಲ. ಕುಣಿಗಲಲ್ಲಿ ಬೇಜಾನ್ ಪ್ಲೇಸ್ ಇದೆ. ದೊಡ್ಡಕೆರೆ ಆಗಿರ್ಬೋದು, ಪಂಚಮುಖಿ ಆಂಜನೇಯ, ರಂಗನಾಥ ಸ್ವಾಮಿ ಬೆಟ್ಟ, ಮಾರ್ಕೋನಹಳ್ಳಿ ಜಲಾಶಯ, ಮತ್ತೆ ಇನ್ನೊಂದು ಯಾವ ಇದೆ ಗುರು, ಅದ್ ಹೆಸರು ಗೊತ್ತಿಲ್ಲ. ಬಟ್ ಆ ಜಾಗದಲ್ಲಿ ಹೆಚ್ಚಿಗೆ ಕುದುರೆಗಳು ಇರ್ತವೆ, ಆ ಹೆಸರು ಮರ್ತ್ಬಿಟ್ಟೇನೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಕಡೆ ಸೈಡಲ್ಲಿ ಒಂದು ಉತ್ತರದುರ್ಗ ಸಿಗುತ್ತೆ ಗುರು. ಅಪ್ಪ ಅಪ್ಪ, ಈ ಟೈಮಲ್ಲಂತೂ ಹೋಗೋದು ಮಾತ್ರ ಆಸಮ್ ಆಗಿರುತ್ತೆ ಆ ಬೆಟ್ಟ ಹತ್ತ ಅಂತೂ. ನಾನು ಹೋದಾಗ್ಲೇ ಹಂಗೆ ಸೈಕ್ ಆಗಿತ್ತು, ಈಗ ಕೇಳ್ಬೇಕಾ, ಫಾಗ್ ತುಂಬ್ಕೊಂಡ್ ಕುಂತಿರುತ್ತೆ, ಮೋಡ ಬೇರೆ ಮುಚ್ಕೊಂಡಿದೆ. ಆಹಾ, ಮಜವೋ ಮಜಾ. ಒಂದ್ ಒಳ್ಳೆ ಮಸ್ತ್ ಬೈಕ್ ಇದ್ರೆ ಆರಾಮಾಗಿ ದೇಶ ಸುತ್ಬೋದು, ಊರೂರು ಸುತ್ಬೋದು ಅಂತ. ಬಟ್ ಆದ್ರೆ ಗಾಡಿ ಯಾವ್ದಾದ್ರೆ ಏನ್ ಗುರು, ಸುತ್ತೋದು ಇಂಪಾರ್ಟೆಂಟು, ಫೀಲಿಂಗ್ ಇಂಪಾರ್ಟೆಂಟು. ಹೋಗೋ ಟೈಮಿಂಗ್ಸು ಡೆಸ್ಟಿನೇಷನ್ಗೆ ಲೇಟ್ ಆಗ್ಬೋದು, ಆದ್ರೆ ಸಿಗೋ ಫೀಲ್ ಇದೆಯಲ್ಲ ಬೈಕಿಗಿಂತ ಬೇರೆ ಆಪ್ಷನ್ನೇ ಬೇಕಾಗಿಲ್ಲ ಟ್ರಾವೆಲಿಂಗಿಗೆ ಮಾತ್ರ. ನೋಡಿ ಹೋದ್ರೆ ಹಂಗೆ ಹೋಗ್ಬೇಕು ಗುರು ಬೈಕಲ್ಲೇ. ಏನು ಹುಮ್ಮಸ್ಸಲ್ಲಿ ನುಗ್ಗುತ್ತೆ ಈ ಗಾಡಿ. ಹೊಸ ಅಶ್ವಮೇಧ ಕ್ಲಾಸಿಕ್ ಪಯಣದ ಮರುಕಲ್ಪನೆ. ಸಕಾಲ ನುಗ್ಗುತ್ತೆ ಗುರು ಬಸ್ ಅಂತ ಇದು. ಏನ್ ಗುರು ಇಷ್ಟು ಗ್ರೀನರಿ ಆಗಿ ಕಂಗೊಳಿಸ್ತಾ ಇದೆ ಪ್ರಕೃತಿ. ತಂಪು ತಂಪು, ಕೂಲ್ ಕೂಲ್. ನಾನು 100 ಜನ ನೋಡ್ತೀರಾ, 100 ಜನದಲ್ಲಿ 25 ಜನ ಸಬ್ಸ್ಕ್ರೈಬರ್ ನೋಡ್ತೀರಾ. ಇನ್ನು ಮಿಕ್ಕಿದ್ದು 75 ಜನ ಏನಿದ್ದೀರಾ ಅವರು ಸಬ್ಸ್ಕ್ರೈಬ್ ಆಗ್ದೇನೆ ವಿಡಿಯೋ ನೋಡ್ತೀರಾ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿ. ಬಟ್ ಆದರೆ ಏನು ಪ್ರಾಬ್ಲಮ್ಮು ಏನು ಅಂತಂದ್ರೆ ಒಂಚೂರು ಕಮೆಂಟ್ ಮಾಡಪ್ಪ, ತಿದ್ಕೊಂಡೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಸುಮ್ಮನೆ ಬರ್ತೀರಾ, ನೋಡ್ತೀರಾ, ಹೋಗ್ತೀರಾ, ಒಂದು ಲೈಕ್ಸ್ ಇರಲ್ಲ, ಒಂದು ಕಮೆಂಟ್ ಇರಲ್ಲ, ಅಷ್ಟೇ ಯಾಕೆ ಸಬ್ಸ್ಕ್ರೈಬ್ ಆಗೋದಿಲ್ಲ. ಏನಾದರೂ ಗೊತ್ತಾದ್ರೆ ತಾನೇ ನಮಗೂ ಸಹ ಗೊತ್ತಾಗೋದು. ನಿಮ್ಮ ಮೈಂಡ್ ಸೆಟ್ಟೇ ಬೇರೆ ಇರುತ್ತೆ, ನಿಮ್ಮ ಮೈಂಡ್ ಸೆಟ್ಟೇ ಬೇರೆ ಇರುತ್ತೆ. ಸೊ ನನ್ನ ಮೈಂಡ್ ಸೆಟ್ಟಿಗೆ ತಕ್ಕನಾಗಿ ನಾವು ವಿಡಿಯೋ ಎಡಿಟ್ ಮಾಡಿರ್ತೀನಿ, ಅದೇ ತಕ್ಕನಾಗಿ ನಿಮ್ಮ ಮುಂದೆ ತಂದಿಟ್ಟಿರ್ತೀನಿ ಆ ಒಂದು ವಿಡಿಯೋನ. ಆ ವಿಡಿಯೋ ನಿಮಗೆ ನೋಡಿದಾಗ ಓ ಈ ಥರ ಇರ್ಬೇಕಾಯ್ತು, ಈ ಥರ ಎಡಿಟ್ ಮಾಡ್ಬೇಕಾಯ್ತು ಅಂತ ನಿಮಗೆ ಏನಾದ್ರು ಅನ್ಸಿದ್ರೆ ತಪ್ಪದೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗ್ದೇನೆ ವಿಡಿಯೋ ನೋಡ್ಬೇಡ್ರಪ್ಪ. ಯಾರ್ಯಾರು ಈ ವಿಡಿಯೋನ ಹೊಸ್ತಾ ನೋಡ್ತಾ ಇರೋ ಅಟ್ಲೀಸ್ಟ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ನನ್ನ ವಿಡಿಯೋ ಅಂತಲ್ಲ, ತುಂಬ ಜನ ಮೋಟೋ ವ್ಲಾಗ್ ಆಗಿರ್ಬೋದು, ಯೂಟ್ಯೂಬಲ್ಲಿ ಯಾರ್ಯಾರು ಇರ್ತಾರೋ ಕ್ರಿಯೇಟರ್ಸು, ಅವ್ರ ವಿಡಿಯೋಗಳನ್ನ ಅಷ್ಟೇ ಆಗಲಿ ಸಬ್ಸ್ಕ್ರೈಬ್ ಆಗಲಿ ನೋಡಬೇಡಿ. ಅಕಸ್ಮಾತ್ ಏನೋ ನಿಮಗೆ ಇಷ್ಟ ಆಗಲಿ ಅಂದರೆ ಸಬ್ಸ್ಕ್ರೈಬ್ ಆಗಲೇಬೇಡಿ, ಪರವಾಗಿಲ್ಲ. ಬಟ್ ಆದರೆ ನೋಡೋ ವಿಡಿಯೋದಲ್ಲಿ ಈ ಥರ ಮಿಸ್ಟೇಕ್ಸ್ ಇದೆ, ಇದನ್ನ ತಿದ್ಕೊಳ್ಳಿ ಅಂತ ಆದರೂ ಹೇಳಿ. ಮೋದೂರ್ ಸೈಡ್ ಹೋಗ್ಬೇಕು ಅಂತೆ. ಓಹೋ ಓಹೋ ಹೇ ಹೇ ಇರಲಿ.
ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲೆವೆ.
ಅಪ್ಪು ಸರ್ ಹಾಡುಗಳು ಮಾತ್ರ ಟ್ರಾವೆಲಿಂಗ್ ಮಾತ್ರ ಸಕ್ಕತ್ತಾಗಿದೆ ಗುರು. ಅವ್ರದ್ದು ಲಾಸ್ಟ್ ಮೂವಿ ಇದೆಯಲ್ಲ ಗಂಧದ ಗುಡಿ, ಇವಾಗಲೂ ನಮ್ಮ ಕರ್ನಾಟಕದಲ್ಲಿ ಅಂತ ವಿಲೇಜ್ಗಳು ಇದಾವ ಅಂತ ಅನ್ಸುತ್ತೆ. ಎಂಡಿಂಗ್ ಅಲ್ಲಿ ಒಂದು ಪ್ಲೇಸ್ ತೋರಿಸಿದ್ರಲ್ಲ ಊರು, ಸೊ ಅಲ್ಲಿಗೆ ಹೋಗ್ಬೇಕು ಅಂತ ಆಸೆ ಗುರು ನನಗೆ. ಯಾಕಂದ್ರೆ ಅಲ್ಲಿನ ನೇಚರು ಅಪ್ಪ ಸಕ್ಕತ್ತಾಗಿದೆ. ಶ್ರೀ ಶಂಕರೇಶ್ವರ ಗುಡಿ ನಾನು ಹೋಗ್ತಾ ಇರೋ ಪ್ಲೇಸ್ ಬಂದ್ಬಿಟ್ಟು. ವೀಕೆಂಡಲ್ಲಿ ತುಂಬ ಜನ ಬರ್ತಾರೆ. ಆಹಾ ಹಾ ಹಾ, ಏನ್ ಬಿಸಿಲು, ಏನ್ ರಭಸವಾಗಿ ಬರ್ತಾ ಇದೆ ಅಂದ್ರೆ ಇವತ್ತು ಮಳೆ ಬರೋ ಪ್ರೋಗ್ರಾಮ್ ಗ್ಯಾರಂಟಿ ಫಿಕ್ಸು ಅನ್ಸುತ್ತೆ. ಓ ಹಳೆ ಕಾಲದ ಪದ್ಧತಿ ಹೋಗ್ತಾ ಇದೆ ಗುರು ಇಲ್ಲಿ. ಎಷ್ಟು ವರ್ಷ ಆಯ್ತು ಗುರು ಎತ್ತಿನ ಗಾಡಿಗಳು ನೋಡಿ ನಾನು. ಮುಂದೆ ಬಂದ್ಬಿಟ್ಟು ನೋಡೋಂತಾಳಿ, ಇಲ್ಲೂ ಒಂದು ಜಾಗ ಇದೆ ಶಿಸ್ತಾಗಿ ಹೋಗೋದು. ಈ ನನ್ನ ಮಗಂದು ಇದೇ ರೋದ್ನೆ ಥೂ, ಎತ್ತುಗಳು ಒಳ್ಳೆ ಒಳಗೆ ಕಡಕ ಕದರಾಗ ಗುರು. ಆ ಜಾಗದಲ್ಲಿ ಹೋಗೋದು ಅದನ್ನು ಬಳಸ್ಕೊಂಡು ಹೋಗ್ಬೇಕಲ್ಲ, ಅಲ್ಲ ಸುಮ್ಮನೆ ಹೆವಿ ರಿಸ್ಕು. ಓಹೋ ಏನ್ ಗುರು ಹಿಂಗಿದೆ, ಯಪ್ಪ ಯಪ್ಪ ಯಪ್ಪ.
ಅನ್ಬಿಲೀವಬಲ್ ಗುರು, ಸಖತ್ತಾಗಿದೆ ಗುರು. ಹೆಂಗಿದೆ ಪ್ಲೇಸು. ಮುಂಚೆ ಇಲ್ಲೆಲ್ಲ ಬಂದಿದ್ದೀನಿ, ಗೊತ್ತೇ ಆಗ್ತಿರಲ್ಲ. ಅದೇನು ಹೇಳ್ತಾರಲ್ಲ, ಆಡ್ತಾ ಆಡ್ತಾ ರಾಗ, ಉಗುಳ್ತಾ ಉಗುಳ್ತಾ ರೋಗ ಅನ್ನಂಗೆ ಸುತ್ತಾಡ್ತಾ ಸುತ್ತಾಡ್ತಾ ಎಷ್ಟೋ ಪ್ಲೇಸ್ಗಳು ನಾವು ಓಡಾಡೋ ಜಾಗದಲ್ಲೇ ಇರ್ತವೆ, ನಮಗೆ ಗೊತ್ತಿರೋದಿಲ್ಲ. ಹಂಗೇನೆ ಈ ಪ್ಲೇಸು ಇಲ್ಲಿ ಈಗ ಹುಲಿಯೂರು ಸೈಡಲ್ಲಿ ಸುಮಾರು 2-3 ಸತಿ ಓಡಾಡಿದ್ದೀನಿ, ಈ ಪ್ಲೇಸ್ ಬಗ್ಗೆ ಗೊತ್ತೇ ಇರಲಿಲ್ಲ. ಮೊನ್ನೆ ರೀಸೆಂಟಾಗಿ kunigal ಇನ್ನೂ ಯಾವ್ಯಾವ ಪ್ಲೇಸ್ಗಳು ಇದಾವೆ ಅಂತ ಸರ್ಚ್ ಮಾಡ್ತಾ ಸರ್ಚ್ ಮಾಡ್ತಾ ನೋಡ್ತಾ ಬಂದೆ, ಈ ಪ್ಲೇಸ್ ಸಿಕ್ತು. ದೇವಸ್ಥಾನಕ್ಕೆ ಅಲ್ಲೇ ಗಾಡಿ ಹಾಕಿ ಹಂಗೆ ನಡ್ಕೊಂಡು ಹೋಗ್ಬೋದು. ಬಟ್ ನಾನು ಬೆಟ್ಟಕ್ಕೆ ಹೋಗುತ್ತೆ ಈ ರೋಡು, ಶಿಸ್ತಾಗಿ ಬೆಟ್ಟ ದೇವಸ್ಥಾನದ ಹತ್ರ. ಯಪ್ಪ, ನಿಧಾನಕ್ಕೆ ಹೋಗ್ಬೇಕು, ಇಲ್ಲ ಅಂದರೆ ಅಷ್ಟೇ ಟೈರ್ಗೆ ಪಂಚರ್ ಆಗ್ಬಿಡ್ತವೆ. ಓಹೋ, ಮಲೆ ನೋಡ್ಗುರು ಹೆಂಗೆ ಓಡಾತೈತೆ, ಬಡ್ಡ ಬುಡ್ಡ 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 ಅಂತ. ನೋಡಿ ಎಂಥ ಚೆನ್ನಾಗೈತೆ ಗುರು ರೋಡ್ ಮಾತ್ರ. ಹಾಂ, ಸ್ವಲ್ಪ ಕಷ್ಟನೇ, ಸಖತ್ತಾಗೈತೆ ಗುರು. ನಂಬೋಕೆ ಆಗ್ತಾ ಇಲ್ಲ ಗುರು, ಎಂಥ ಪ್ಲೇಸ್ ಇದು. ನೋಡೋಕೆ ಮಾತ್ರ ಸೈಕ್ ಆಗಿದೆ. ಸುತ್ತಮುತ್ತ ಇರೋ ಪ್ರಕೃತಿ, ಗುಡ್ಡ ಬೆಟ್ಟ ಹಳ್ಳ ತೊರೆ ಕೆರೆ, ಅಷ್ಟೂರದಿಂದ ಬಂದಿದ್ಕೋ ಸಾರ್ಥಕ ಅನ್ನಿಸ್ತಾ ಇದೆ ಈಗ ಗುರು. It's awesome ಗುರು, ಸಖತ್ತಾಗಿದೆ ಪ್ಲೇಸ್ ಮಾತ್ರ. ಆ ನೀರಿನ ರಿಫ್ಲೆಕ್ಟ್ ನೋಡ್ ಗುರು, ಆ ದೇವಸ್ಥಾನದ ರಿಫ್ಲೆಕ್ಟ್ ಆ ನೀರ್ ಮೇಲೆ.
ಆಕಾಶ ಇಷ್ಟೇ ಯಾಕಿದೆಯೋ, ಈ ಭೂಮಿ ಕಷ್ಟ ಆಗಿದೆಯೋ.
ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, ಹೇಗಿದ್ದೀರಲ್ರು? ಸೊ ನಾನು ನಿಮ್ಮ ಪ್ರೀತಿಯ Tumkur ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel. So ಇವತ್ತು ನಾ ಬಂದೀನಿ ಶ್ರೀ ಶಂಕರೇಶ್ವರ ಸ್ವಾಮಿ ಗುಡಿಗೆ ಬಂದಿದ್ದೀನಿ. ಸೊ ಈ ಒಂದು ಲೊಕೇಶನ್ನು ಗೂಗಲ್ ಮ್ಯಾಪಲ್ಲಿದೆ, ನಿಮಗೆ ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆದರೆ ಪ್ಲೇಸ್ ಮಾತ್ರ ಅದ್ಭುತ ಗುರು, ಅದ್ಭುತ. ನೋಡ್ತಾ ಇರಲ್ಲ ಸುತ್ತಮುತ್ತ ಇರೋಂಥ ಗುಡ್ಡ ಬೆಟ್ಟಗಳು. ಬೆಟ್ಟ ಅನ್ನೋದು ಏನು ಅಷ್ಟೊಂದಿಲ್ಲ, ಬರೀ ಗುಡ್ಡಗಳು ಜಾಸ್ತಿ ಇದ್ದಾವೆ. ಅಬ್ಬಬ್ಬಬ್ಬ ಅನ್ನೋ ರೀತಿ ಹಸಿರು ತುಂಬ್ಕೊಂಬಿಟ್ಟಿದೆ. ಸೂಪರ್ ಆಗಿದೆ ನೇಚರ್ ಅಂತೂ. ಮೋಡ ಮಾತ್ರ ಇವತ್ತು ಸಕ್ಕತ್ತು ಕ್ಲೌಡ್ ಆಗಿದೆ. ಸ್ವಲ್ಪ ಹೊತ್ತು ಬಿಸಿಲು ಬೀಳ್ತಾ ಇತ್ತು, ಈಗ ಮೋಡ ಮುಚ್ಕೊಂಡಿದೆ. ಇದ್ರ ನಡುವೆ ಈ ಒಂದು ದೇವಸ್ಥಾನ ಇರೋದು ಮಾತ್ರ ಸೈಕ್ ಆಗಿದೆ ಗುರು. ಈ ಕಡೆ ರೂಟಲ್ಲಿ ಸುಮಾರು ಸಲ ಹೋಗ್ತಾ ಇದ್ದೆ, ಬಟ್ ಈ ಲೊಕೇಶನ್ಗೆ ಯಾವತ್ತೂ ಬಂದಿರಲಿಲ್ಲ. ಪ್ಲೇಸ್ ಮಾತ್ರ ಬ್ಯೂಟಿಫುಲ್ ಆಗಿದೆ ಗುರು, ಹಚ್ಚ ಹಸಿರಿಂದ ಕಂಗೊಳಿಸ್ತಾ ಇದೆ. ಹಾಗೇನೆ ಫೋಟೋಗಳು, ಫೋಟೋ ಶೂಟಿಗೆ ಆಗಿರ್ಬೋದು, ನೇಚರ್ ಅಂತೂ it's unbelievable, ಅಷ್ಟು ಸೂಪರ್ ಆಗಿದೆ ಗುರು. ಎಲ್ಲಿಂದ ಎಲ್ಲಿಗೆ ನೋಡ್ರು ಆಹಾ ರಮಣೀಯವಾದಂಥ ದೃಶ್ಯಾವಳಿಗಳನ್ನ ನಾವು ನೋಡ್ಬೋದು. ಈ ಕಡೆ ಕುಂಬಿ ಬೆಟ್ಟ ಕಾಣುತ್ತೆ, ಇಲ್ಲಿ ಉತ್ತರಿದುರ್ಗ ಸಿಗುತ್ತೆ, ಈ ಕಡೆ ಬೆಟ್ಟ ಗುಡ್ಡಗಳು. ಅಬ್ಬಬ್ಬಬ್ಬಾ. ಈ ವಿಡಿಯೋನ ಯಾರ್ಯಾರು ಹೊಸ್ತಾ ನೋಡ್ತಾರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಸುಮಾರು ಜನ ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಆಗೋದಿಲ್ಲ. ಏನು ಮಿಸ್ಟೇಕ್ಸ್ ಇದೆ ಅಂತ ಅನ್ನೋರು ಹೇಳಿ ತಿದ್ಕೊಂತೀವಿ. ದೇವಸ್ಥಾನ ಹತ್ರ ಹೋಗೋಣ ಬನ್ನಿ.
ನೀವೇನಾದರೂ ತುಮಕೂರಿಂದ ಅಲ್ಲಿಗೆ 55 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ಆದರೆ ಮಾಗಡಿ ರೋಡಿಂದ ನೀವು ಮಾಗಡಿ ಸೈಡಿಂದ ಬರೋದಾದರೆ 81 ಕಿಲೋಮೀಟ್ರ್ ಆಗುತ್ತೆ. ನೀವು ನೆಲಮಂಗ್ಲ ಸೈಡಿಂದ ನೆಲಮಂಗ್ಲ kunigal ಆ ರೂಟಿಂದ ಬರಬೇಕು ಅಂದರೆ 86 ಆಗುತ್ತೆ. ನನ್ನ ಪ್ರಕಾರ kunigal ರೂಟಿಂದ ಬಂದ್ರೇ ಬೆಸ್ಟ್ ಅನಿಸುತ್ತೆ. ಯಾಕೆಂದರೆ ನೇಚರ್ ಅಂತೂ ಸಖತ್ತಾಗಿದೆ. ಹಾಗೇನೆ ಅಬ್ಬಬ್ಬಬ್ಬ ಏನು ಬ್ಯೂಟಿಫುಲ್ ಆಯ್ತು ಅಂದರೆ ಹೇಳೋಕ್ಕಾಗಲ್ಲ. ಸ್ವಲ್ಪ ದಾಟಬೇಕಲ್ಲಿ. ಸಂಜೆ ಟೈಮ್ ಬಂದಿನೇನೋ ಅನ್ನೋ ಫೀಲ್ ಆಗ್ತಾಯಿದೆ. ಬಟ್ ಆದರೆ ಟೈಮಿಂಗ್ಸ್ ಮಾತ್ರ 8:30 ಆಗಿದೆ, ಬೆಳಗ್ಗೆ 8:30. ಅಬ್ಬಬ್ಬಬ್ಬಬ್ಬಬ್ಬ ಏನು ಚೆನ್ನಾಗೈತೆ ಗುರು ದೇವಸ್ಥಾನ ಅಂತೂ. ಹಾಂ, ಸಖತ್ತಾಗಿದೆ ಗುರು ಪ್ಲೇಸ್ ಮಾತ್ರ. ಅಷ್ಟು ದೂರದಿಂದ ಬಂದಿದ್ಕೋ ಏನೋ ಒಂಥರ ಪೀಸ್ಫುಲ್ ಆದಂಥ ಪ್ಲೇಸ್ ಇದು. ಸೊ ದೇವಸ್ಥಾನ ಇನ್ನೂ ಓಪನ್ ಇಲ್ಲ. ಅಂದರೆ ವಾರದಲ್ಲಿ ಶನಿವಾರ ಅಂತ ಒಬ್ಬರು ಅಂತಾರೆ, ಇನ್ನು ಕೆಲವರು ಸೋಮವಾರ ಅಂತಾರೆ. ದೇವಸ್ಥಾನದ ಲುಕ್ ಆಗಿರ್ಬೋದು, ನೇಚರ್ ಲುಕ್ ಆಗಿರ್ಬೋದು, ನೇಚರಿಗೆ ಆಪೋಸಿಟ್ ಆಗಿ ದೇವಸ್ಥಾನ ಲುಕ್ ಇದೆ. ಸೊ ಅದಕ್ಕೆ ಏನೋ ಸಕ್ಕತ್ತಾಗಿ ಕಾಣ್ತಾ ಇದೆ. ವಾವ್, ಏನು ಕ್ರೇಜಿ ಆಗೈತೆ ಗುರು. ನಿಜ ಹೇಳ್ಬೇಕು ಅಂದ್ರೆ ಅಯ್ಯಪ್ಪ ಗುರು, ಜಸ್ಟ್ ಮಿಸ್ಸು ಜರ್ರದ ಜಾರ್ಬಾರ್ದು ಗುರು. ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ ಉತ್ತರ ದುರ್ಗ, ಆ ನೆತ್ತಿ ಮೇಲೆ ಫಾಗ್ ತುಂಬ್ಕೊಂಡ್ರೆ ನೋಡ್ರಿ ಹೆಂಗ್ ಕಾಣುತ್ತೆ. ಇನ್ನು ಅದಕ್ಕಿಂತ ಹೆಚ್ಚಾಗಿ ಶಿವಗಂಗೆ ಬೆಟ್ಟ ಇದೆಯಲ್ಲ, ವಾವ್. ಬೆಳಗ್ಗೆ ಬರ್ತಾ ಅಲ್ಲಿಂದನೇ ಶುರು ಮಾಡಿದ್ದು ಬ್ಲಾಗ್ನ. ನೋಡಿ ಆಪತ್ ಬಂದವರೇ, ಹೆಂಗ್ ಕಾಣ್ತಾ ಇದೆ ದೇವಸ್ಥಾನದ ವ್ಯೂ ಅಂತೂ ಸಖತ್ತಾಗಿದೆ, ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಕಲ್ಲನಾಯಕನಹಳ್ಳಿ, kunigal ತಾಲೂಕು, Tumkur ಜಿಲ್ಲೆಗೆ ಒಳಪಟ್ಟಿದ್ದು ಕಸ್ಬಾ ಹೋಬ್ಳಿ. ಬೇಕಾದ್ರೆ ಒಂದು ಸ್ವಲ್ಪ ಹುಷಾರಾಗಿ ಓಡಾಡಿ, ಇಲ್ಲೆಲ್ಲ ಮೇಕೆಗಳೆಲ್ಲ ಒಂದು ಸ್ವಲ್ಪ ಕಸರೆ ಮಾಡಿದ್ದೆ. ನೋಡು ಗುರು ಹೆಂಗೆ ಕಾಣುತ್ತೆ ನೇಚರು. ಹಾಂ, ಇತ್ಲಿಂದ ನೋಡೋಕೆ ಮಾತ್ರ ಸಖತ್ತಾಗಿ ಕಾಣುತ್ತೆ. ಆಮೇಲೆ ನೀವು ಅಲ್ಲಿಂದ ಬರ್ತೀರಲ್ಲ ಅಲ್ಲಿ ಟಾರೋಡಿಂದ, ಆ ಮರದಿಂದ ಬರ್ತಾ ಈ ದೇವಸ್ಥಾನ ನೀವು ಒಂದ್ಸತಿ ನೋಡ್ಬಿಟ್ರೆ ಅಬ್ಬಬ್ಬಬ್ಬಬ್ಬಬ್ಬಾ ಅಂತ ಅನಿಸ್ಬೇಕು. ಆ ಥರ ಕಾಣುತ್ತೆ ಲುಕ್ ಅಂತೂ ಸೂಪರಾಗಿದೆ. ನವಿಲುಗಳು ಇಷ್ಟೊಂದು ಜೋರಾಗಿ ಕೂಗ್ತಾ ಇದೆ ಅಂದರೆ ಮಳೆ ಸರಿಯಾಗಿ ಬರುತ್ತೆ ನೋಡಿ. ಇವತ್ತು ಒಂದು ಸೈಡ್ ಮಳೆ ಹೋಯೈತೆ, ಇನ್ನೊಂದು ಸೈಡ್ ಮಳೆ ಬರ್ತಾ ಇದೆ, ಅಲ್ಲಿ ಸಣ್ಣದಾಗಿ ಬರ್ತಾ ಇದೆ ಬಿಡು. ನೋಡಿ ಆ ಕಡೆ ಒಂದು ಸ್ವಲ್ಪ ಬಿಸಿಲು ಬೀಳ್ತಾ ಇದೆ, ಇತ್ತ ಕಡೆ ಮಳೆ. ಹಾಂ, ಎಂಥ ಕಾಂಬಿನೇಷನ್ ಇವತ್ತು, ಸೊಗಸಾಗಿದೆ. 8:45 ಟೈಮಿಂಗ್ ಸಾಲೆ, ಇನ್ನು ಕಾಲು ಗಂಟೆ ಈ ಒಂದು ನೇಚರು ಸೌಂದರ್ಯತೆನ ಎಂಜಾಯ್ ಮಾಡಬೇಕು. ಈ ವಿಡಿಯೋನ ಯಾರ್ಯಾರು ಹೊಸ್ತಾ ನೋಡ್ತಾರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Have nice day, take care, see you, bye. ಹಾಗೆಯೇ ದಯವಿಟ್ಟು ಯಾರ್ಯಾರು ಈ ವಿಡಿಯೋನ ಹೊಸ್ತಾ ನೋಡ್ತಾರೋ ಸಬ್ಸ್ಕ್ರೈಬ್ ಆಗದೆ ಮಾತ್ರ ನೋಡೋಕೆ ಹೋಗ್ಬಿಡಿಯಪ್ಪ. ಯಾಕೆಂದರೆ ನಿಮ್ಮ ಒಂದು ಸಪೋರ್ಟ್ ನನಗೆ ತುಂಬ important. So see you, bye. ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. See you, take care.